ಸಭಾ ಸಭಾಧ್ಯಕ್ಷರೇ ಒಂದ್ ಒಂದ್ ತಾಸ್ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದ್ ತಾಸ್ ಬೀಳಾಗತ್ತೆ ತಾವ್ ಎಲ್ಲ ಬರೆಸ್ತಾರ ಹೆಸರು ಹೊರಗೆ ಹೊರಗೆ ಹೊರತಾರೆ ಬಂದ ಇಪ್ಪತ್ಮೂರು ಜನ ಕೊಡ್ಬೇಕು ಅಧ್ಯಕ್ಷರೇ ಒಂದ್ ತಾಸ್ ಬೇಲ್ ಆಗಿದೆ ಒಂದ್ ತಾಸ್ ಯಾರು ಬರ್ತಾ ಇಲ್ಲ ಎಷ್ಟು ಬರೀತಾರ ಹೊರಗ ನೀವು ಕರೆಕ್ಟ್ ಆದ ಪ್ರಶ್ನೆ ಕೇಳಿದ ಸಜೆಷನ್ ಕೊಟ್ಟಿದ್ದೀರಿ ನೋಡಿ ಸಮಸ್ಯೆ ಬಗೆಹರಿಸ್ತೇನೆ ಥ್ಯಾಂಕ್ ಯು ಈಗ ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಹದಿನಾರು ಹನ್ನೆರಡು ಇಪ್ಪತ್ತು ಇಪ್ಪತ್ತರಂದು ಸದನಕ್ಕೆ ನಿಗದಿತ ಸಮಯಕ್ಕೆ ಆಜಾದ ಸದಸ್ಯರು ಶ್ರೀ ಪುಟ್ರಂಗ್ ಶೆಟ್ಟಿ ಎಸ್ ಸುರೇಶ್ ಕುಮಾರ್ ವಿ ಸುನೀಲ್ ಕುಮಾರ್ ಬಿ ಎ ಬಸವರಾಜ್ ಬಸವರಾಜ್ ಮುತ್ತಿಮೂಡ್ ಚನ್ನಬಸಪ್ಪ ಬಿಮ್ಮನಟ್ಟಿ ನಾಯ್ಕ್ ಪ್ರಭು ಬಿ ಚವ್ ಬೋಜ ಉದ್ದಲಿಂಗಪ್ಪ ಭಾಗಿರಥ ಮುರ್ಲಯ್ಯ ಕಟಕ ವಿಠಲ್ ದೋಂಡಿಬಾ ಬಸವನಗಡ ಪಾಟೇಲ್ ಟಿ ಎಸ್ ಶ್ರೀವಾಸ್ತವ್ ಬಸವನಗಢ ತುರ್ವಿಹಾಲ್ ರಾಜೇಶ್ ನಾಯಕ್ ಬಿ ಪಿ ಹರೀಶ್ ಎಸ್ ಟಿ ಸೋಮಶೇಖರ್ ಎಸ್ ಸಿ ಶ್ರೀನಿವಾಸ್ ಡಿ ಎಸ್ ಗಣೇಶ್ ಎಸ್ ಟಿ ತಮ್ಮಯ್ಯ ಲತಾ ಮಲ್ಲಿಕಾರ್ಜುನ್ ಶಾತನ್ಗೌಡ ಡಿ ಜಿ ನಯನ ಮೋಟಮ್ಮ ಸನ್ಮಾನ್ಯ ಅಧ್ಯಕ್ಷರೇ ಸದನ ಪ್ರಶ್ನೆ ಅವರು ಶುರು ಮಾಡೋಕೆ ಮುಂಚೆ ನನ್ನ ಒಂದು ವಿನಂತಿ ಕಳೆದ ಮೂರು ದಿನದಿಂದನೂ ಕೂಡ ನಾವು ಈ ನಮ್ಮ ಸಚಿವರು ಮಹಿಳಾ ಮತ್ತು ಮಕ್ಕಳ ಸಚಿವರು ಉತ್ತರ ತಪ್ಪು ಉತ್ತರ ಸದನ ಕೊಟ್ಟರು ನಾನು ಝೀರೋ ಅವರ್ ಕೊಟ್ಟೆ ತಾವು ಅನುಮತಿ ಕೊಟ್ಟರೆ ತ್ರೀ ಡೇಸಿಂದ ಅವರು ಸದನದಲ್ಲೂ ಕಾಣೆ ಹೊಟ್ಟಿದ್ದಾರೆ ನಾನು ಮೂರು ದಿನ ಬಂದು ತಮ್ಮ ಚೇಂಬರ್ಗೂ ಹೇಳಿದೆ ಸರ್ ಏನಿದು ಅವಕಾಶ ಮಾಡಿ ಅವ್ರು ಕರೆಸಿ ಮಾತಾಡಿ ಐದು ಸಾವಿರ ಇಲ್ಲ ಎಲ್ಲಿ ಬರ್ತಾನೆ ಇಲ್ಲಲ್ಲ ಏನು ಅವರೇನು ಅಲ್ಲಲ್ಲ ಮೂರು ದಿನದಿಂದ ಪತ್ತೆ ಇಲ್ಲ ಅಂದರೆ ಏನು ಅವರು ಕರೆಸ್ಬೇಕಲ್ಲ ಅವ್ರನ್ನ ಇದು ಐದು ಸಾವಿರ ಕೋಟಿ ಜನತೆ ತಲುಪಿಲ್ಲ ಅಂತ ನಾವು ಹೇಳಿದಿರಿ ನಾವು ತಲುಪಿಲ್ಲ ಅಂದಾಗಿರಿ ನಾವು ಫೆಬ್ರವರಿ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ ಅಗೌರವ ಅಲ್ಲ ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರ ಇಲ್ಲ ನೋಡಿ ಈಗ ಎಲ್ಲಿ ಕೊಡ್ತಾರೆ ದಯವಿಟ್ಟು ನಾವು ಈಗ ನಾವು ಪ್ರಶ್ನೆ ಕೇಳೋದೇ ನಿಮ್ಮನ್ನ ಸರಿಯಾದ ಉತ್ತರ ಕೊಡ್ತೀರಾ ಅಂತ ಒಂದು ಗೌರವ ಇದೆ ಈಗ ಮಂತ್ರಿಗಳು ಕೊಡೋದು ಅದೊಂದು ಗೌರವ ನಿಮಗೂ ಗೊತ್ತಿದೆ ನಾವು ಅದನ್ನ ಪ್ರಿವಿಲೇಜ್ ಬೇರೆ ಬೇರೆ ನಮ್ಮ ಕಮಿಟಿಗೆ ಎಲ್ಲ ಹಾಕಿದ್ರೆ ಮಂತ್ರಿಗಳಿಗೆ ಎನ್ಕ್ವೈರಿ ಬರ್ತೈತೆ ಒಬ್ಬ ಅಧಿಕಾರಿ ಹತ್ರ ಸರಿಯಾಗಿ ಉತ್ತರ ತಗೊಳಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಮಂತ್ರಿಗೆ ಯಾಕಂದ್ರೆ ಮಂತ್ರಿಗಳಿಗೆಲ್ಲ ನಾವು ಏನು ಇವಾಗ ಮಂತ್ರಿಗಳೆಲ್ಲ ಬಂದು ಕೂತಿದ್ದಾರೆ ಎಲ್ಲ ನಾಲ್ಕೈದು ಜನ ಅವ್ರು ಕೊಡೋ ಸತ್ಯ ಅಂತಲೇ ನಾವು ತಗೊಳೋದು ನಾವು ಜನಗಳು ಹೇಳೋದು ಏನು ಹೇಳಿದ್ದಾರೆ ಸತ್ಯ ಹೇಳಿದ್ದಾರೆ ಮಾಡ್ತಾರೆ ಅಂತಲೇ ಹೇಳೋದು ಇನ್ನು ಈ ಥರ ಬಿಟ್ರೆ ಯಾವ ಮಂತ್ರಿಗೂ ನಾವು ಉತ್ತರನೇ ಏನು ಅರ್ಥನೇ ಇಲ್ಲ ಮಂತ್ರಿಗಳು ಹೇಳೋದಲ್ಲ ಸುಳ್ಳೆ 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 ಅಂತ ಆಗೋದ್ರೆ ನಮ್ಮ ಕತೆ ಇಲ್ಲ ಅಧ್ಯಕ್ಷರೇ ದಯವಿಟ್ಟು ಅವ್ರ ಕರೆಸಿ ಸನ್ಮಾನ ಅಧ್ಯಕ್ಷರೇ ದಯವಿಟ್ಟು ಇದೆ

ಈಗ ಮಾನ್ಯ ಮುಖ್ಯಮಂತ್ರಿಗಳ ಕ್ಲಾರಿಫಿಕೇಶನ್ ಕೊಟ್ಟಾಗ ಅಕಸ್ಮಾತ್ ಏನಾದ್ರೂ ತಪ್ಪಿದ್ರೆ ಅದನ್ನ ನಾವು ಪಾವತಿ ಮಾಡ್ತೀವಿ ನಿಮ್ಮಲ್ಲಿ ವಿನಂತಿ ಕರ್ನಾಟಕ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಇದೆ ಅವಾಗ ಸದನದಲ್ಲಿ ತಪ್ಪ ಸದನಕ್ಕೆ ತಪ್ಪ ಮಾಹಿತಿ ತಪ್ ದಾರಿನಲ್ಲಿ ಹೇಳ್ಕೊಂಡು ಹೋಗುವ ಯಾರದೇ ಇಂಟೆನ್ಶನ್ ಮಂತ್ರಿಗಳದ್ದು ಇಲ್ಲ ಸರ್ ಇಲ್ಲ ಹೇಳ್ತಾ ಇದ್ದೀನಿ ಸುಳ್ಳು ಹೇಳುವ ಇಂಟೆನ್ಶನ್ ಸಚಿವರಿಗೆ ಇಲ್ಲ ಅಂತ ಅವ್ರು ಮಾತಾಡಿದ್ರಿ ದ ಮೊಮೆಂಟ್ ಶಿ ಕೇಮ್ ಟು ನೋ ಇದು ಸುಳ್ಳು ಉತ್ತರ ಅಂತ ಸದನಕ್ಕೆ ಬಂದು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು ನನಗನ್ಸುತ್ತೆ ಸಭಾಧ್ಯಕ್ಷರೇ ಗೃಹಲಕ್ಷ್ಮಿ ಹಣನ ಒಟ್ಟಿಗೆ ಎಲೆಕ್ಷನ್ ಹಿಂದಿನ ದಿವಸ ಹೆಂಗಾಗ್ತಾರೆ ಹಾಗೆ ಉತ್ತರ ಕೂಡ ಕೊನೆ ಕೊಡ್ತಾರ ಗೃಹಲಕ್ಷ್ಮಿ ದುಡ್ಡು ಬರಲ್ಲ ಇಲ್ಲಿ ಉತ್ತರ ಬರಲ್ಲ ಹೆಂಗಾಗತ್ತೆ ಇದು ಚರ್ಚೆ ಇದ್ರಲ್ಲಿ ಈಗ ಚರ್ಚೆ ಅಂತಲ್ಲ ಪ್ರಿಯಾಂಕ್ ಈಗ ಅವ್ರ ಕೇಳುವಂತ ಪ್ರಶ್ನೆ ದುಡ್ಡು ಬಂದಿದೆ ದುಡ್ಡು ಬಂದಿದೆ ದುಡ್ಡು ಬರ್ತದ ಅದು ನೆಕ್ಸ್ಟ್ ಕ್ವಶನ್ ಅವ್ರದ್ದು ವಿಚಾರ ಏನಂತ ಹೇಳಿದ್ರೆ ಸದನಕ್ಕೆ ನಮಗೆ ಅದು ತಪ್ಪು ವಿಚಾರ ಯಾಕೆ ಮಾಹಿತಿ ಬಂದದ್ದು ಅದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳಿ ದುಡ್ಡಿನ ಸಬ್ಜೆಕ್ಟ್ ಅಲ್ಲ ನಾನು ಇರಲಿ ನನಗೆ ಸಿಕ್ಕ ಇದರಲ್ಲಿ ನಾನು ಕರೆದು ಮಾತಾಡಿಸ್ಕೊಂಡು ಅವತ್ತು ಉತ್ತರ ಕೊಡಿಸುವ ಮನೆ ಅಧ್ಯಕ್ಷೆ ಮೂರು ದಿನದಿಂದ ಸದನದಲ್ಲಿ ವಿಷಯ ಚರ್ಚೆ ಆಗ್ತಾ ಇದೆ ಸದನಕ್ಕೆ ತಪ್ಪು ಒಂದು ನಿಮಿಷ ಮಾಡಿಬಿಡ್ತೀನಿ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ನೀವೇ ಹೇಳಿದಂತೆ ಹಣ ಹಣದ ವಿಷಯ ಅಲ್ಲ ಇಲ್ಲಿ ಸದನಕ್ಕೆ ತಪ್ಪು ಗೌರವ ಕೊಟ್ಟಿದ್ದಾರೆ ಅಂತ ಇವತ್ತಿನ ಕ್ವಶನ್ ಅಲ್ಲಿ ಅವ್ರದೇ ಇಲಾಖೆಯ ಕ್ವಶನ್ಗಳು ಇದೆ ಎಗೇನ್ ಮತ್ತೆ ಕ್ವಶನ್ಗಳು ಸುಳ್ಳು ತಪ್ಪೋ ಸರಿನೋ ನಮಗೆ ಅಂದಾಜಾಗಲ್ಲ ದಯಮಾಡಿ ಅದನ್ನ ಕರೆಸಿ ನೀವು ಕೇರ್ ಮಾಡತಕ್ಕ ಕ್ವಶನ್ ಅವರು ನಡೀಲಿಕ್ಕೆ ಸಾಧ್ಯ ಇಲ್ಲ ನೀವು ಹೆಂಗ ಸದನ ನಡೀಲಿಕ್ಕೆ ಆಗಲ್ಲ ಕ್ವಶನ್ ಇರೋದು ಹೆಂಗ್ ಕರೆಸಿ ಆಮೇಲೆ ಸದನ ನಡೆಸಿ ಹೆಂಗಾಗುತ್ತೆ

ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅದನ್ನು ಸರ್ ಮಾಡೋಣ ಅಂತೇಳಿದ್ರು ಮುಖ್ಯಮಂತ್ರಿ ಹೇಳ್ತೀನಿ ಕೇಳಿ ಮುಖ್ಯಮಂತ್ರಿ ಹೇಳಿದ್ರು ಆ ಥರ ಏನಾನ ಆಗಿದ್ರೆ ನಾವು ಕೊಡ್ತೀರಿ ಜನಕ್ಕೆ ಅಂದ್ರೆ ನಾವು ಪ್ರಶ್ನೆ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅಲ್ಲ ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ ನಾವು ಸದನಕ್ಕೆ ತಪ್ಪು ಉತ್ತರ ಕೊಟ್ಟಿದ್ದಾರೆ ಅದು ಸದನಕ್ಕೆ ಅಗೌರವ ಅಂತ ಇನ್ಮೇಲೆ ಸ ಯಾರ್ದು ಇವಾಗ ನಾವು ಮಾತಾಡಿದ್ದು ಸರಿ ಇರಲ್ಲ ಮಂತ್ರಿಗಳು ಮಾತಾಡಿದ್ದು ಸರಿ ಇಲ್ಲ ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದ್ರೆ ಈ ಸದನ ಯಾಕೆ ನಡಿಬೇಕು ಅಧ್ಯಕ್ಷರೇ ಇದು ನಮ್ಮ ಪ್ರಶ್ನೆ ಅಲ್ಲ ಅಧ್ಯಕ್ಷರೇ ತಾವು ಒಂದೇ ನಿಮಿಷ ಆ ಥರ ಬೇಡ ಇಷ್ಟೊತ್ತೂ ನೀವು ಆ ಕಾಂಗ್ರೆಸ್ ಪಾರ್ಟಿದು ಏನೋ ನಡೀತಾ ಇದ್ದಲ್ಲ ಈಗ ಸದನ ಒಂದು ಗಂಟೆ ಲೇಟಾಗಿ ಕರೆದಿದ್ದೀರ ಮುಂಚೆ ಒಂದುವರೆ ಆಯಿತು ನಾ ನಾನು ಹೇಳೋದು ಇದು ಒಂದು ಕೋಟಿ ಇಪ್ಪತ್ತ್ನಾಲ್ಕು ಲಕ್ಷ ಜನರ ಸಂಬಂಧಪಟ್ಟಿದ್ದು ನನ್ನೊಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ ಯಾರೋ ಹತ್ತು ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ಸಂಬಂಧಪಟ್ಟಿದ್ದು ಅವರಿಗೆ ದುಡ್ಡು ಸೇರಿಲ್ಲ ಅವ್ರಿಗೆ ಎರಡು ತಿಂಗಳಿಂದ ಹೇಳಿ ನೀವು ಒಬ್ಬರು ಸಚಿವರಾಗಿ ಕೆಲಸ ಮಾಡಿದ್ದೀರಾ ಸೀನಿಯರ್ ಎಮ್ ಎಲ್ ಎ ಆಗಿದ್ದೀರಾ ಇವ ಸಭಾಪತಿ ಆಗಿದ್ದೀರಾ ಅಧ್ಯಕ್ಷರೇ ಈಗ ಜನವರಿ ಆದಮೇಲೆ ಫೆಬ್ರವರಿ ಕೊಡಬೇಕು ಫೆಬ್ರವರಿ ಆದಮೇಲೆ ಮಾರ್ಚ್ ಕೊಡ್ಬೋದು ಇವೆರಡು ಕೊಡ್ದಿರಾ ಮೇ ಜೂನ್ ಜುಲೈ ಹೆಂಗ್ಬಿಡ್ತೈತೆ ಅಧ್ಯಕ್ಷರೇ ನೀವೇ ಹೇಳಿ ಸಾಧ್ಯ ಹಂಗೆ ಇತಿಹಾಸದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಈ ಥರದ್ದು ಯಾವತ್ತೂ ನಡೆದಿಲ್ಲ ಕೊಟ್ಟರೆ ಮತ್ತೆ ಅವ್ರು ಏನು ಮಾಡಬೇಕಾಯ್ತು ಫೆಬ್ರವರಿಯಿಂದ ಶುರು ಮಾಡಬೇಕಾಯ್ತು ಕಟ್ ಯಾಕೆ ಮಾಡಿದ್ರು ಇಲ್ಲಿ ಮೋಸ ಮಾಡೋಕ್ಕೆ ಕಟ್ ಮಾಡಿದಾರ ಜನಗಳಿಗೆ ದುಡ್ಡು ಉಳ್ಸಕ್ಕೋಸ್ಕರ ಕಟ್ ಮಾಡಿದಾರ ಅಥವಾ ಖಜಾನೆ ಖಾಲಿ ಅದು ಸದನ್ ಗೊತ್ತಾಗಬೇಕು ಅಧ್ಯಕ್ಷರೇ ಅವ್ರು ಯಾವ ಇಂಟೆನ್ಷನ್ ಅಲ್ಲಿ ಮಾತಾಡಿದಾರೆ ಅವ್ರ ಸ್ವಂತಕ್ಕೋಸ್ಕರ ಮಾಡಿದಾರ ಪಾರ್ಟಿಗೋಸ್ಕರ ಮಾಡಿದಾರ ಇಷ್ಟು ಜನಕ್ಕೆ ಅವ್ರ ಎರಡೆರಡು ತಿಂಗಳಿಗೆ ಮಹಿಳೆಯರು ಅವ್ರ ಏನೇನು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ ಸಾಲ ಕಟ್ಟಬೇಕಾಗಿದೆ ಮನೆಗೆ ರೇಷನ್ ತರಬೇಕಾಗಿದೆ ಅವೆಲ್ಲ ಇಂತೆಲ್ಲ ಏನಲ್ಲಿ ಬಹಳ ಅನುಕಂಪದ ಮಾತನಾಡ್ತಾರಲ್ಲ ನೀವು ಯಾರು ತಪ್ಪು ಸರಿಯಾಗಿದ್ರೆ ಸರಿಯಾಗಿ ನಿಮಗೆ ಕರ್ತಕ್ಕಾಗ್ತಿಲ್ಲ ಅಂತಂದ್ರೆ ಇದು ಇಲ್ಲ ಈ ರೀತಿ ಸದನವನ್ನು ಆಗಿದೆ